ಗೂಳಿ ಸುದ್ದಿ ನೀ ಎಲ್ಲ ಹೇಳತ್ತಿದಿ ಖರೆ, ಗೂಳಿ ಹಾದ್ರ ಪ್ಲೇ ಹೋಗಿತ್ತಂದ್ರ ಸಾವಿರ ರೂಪಾಯಿ ಕೊಡ್ತಿದ್ನಪ್ಪ.
ಹೌದು. ಹೌದು.
ಮೊದಲ ಕುಡ್ದೈತಿ ಆಕಳ ಗೋಮಾತ್ರೆ, ಕೆಲಸ ಪೇಲ ಬಿದ್ದತಿ ಎರಡು ಸಾವಿರ ರೂಪಾಯಿ ತಾ ಅಂದ.
ತಾಯ. ಹೌದು.
ಆಕಳು ಉಚ್ಚಿ ಸಾಲಿಲ್ರಿ ಇದ್ರ ಗೂಳಿಗೆ.
ಇಲ್ಲ ಇಲ್ಲ.
ನಮಗ್ ಕುಡ್ದ ಮೊದಲ ಪಾವನಾಗೆ ಮುಂದೆ ಹತ್ತದ್ರಿ ಡ್ಯೂಟಿಗೆ.
ಹೌದೌದು.
ಬಂದ ನೋಡಿ ನಮ್ಮ ಅಪ್ಪ ಭಾಳ ಎದರಾಗ ದೊಡ್ಡವ, ಹೇಳಿ ಕೇಳಿ ಮಣ್ಣು ಕೊಡ್ತಾನೆ, ಹೇಳಿ ಕೇಳಿ ನಡೀಲಿ ದೇವ್ರು ಭಾಳ ದೊಡ್ಡವ ಮತ್ತ.
ಹೌದ್. ಹಾ.
ದೈವೇ ದೇವರಂತ ಬಾಯಿ ಮಾಡ, ಏ ಎಲ್ಲೇ ಅದಾನೋ ನಿನ್ನ ದೇವ, ಏ ಯಾವ ಭಡ್ಯನ ಮಗ ಹಡದಾನ್ ಹೇಳೋ ಅವರ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ.
ಏ
ಏ ಯಾವ ಭಡ್ಯನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ಆ ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ.
ಏ ತಂದೆ ಹೆಸರ ಹಾಗೆ ಆಗ ಹಾಗೆ ಹಾಗೆ.
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರ ದೆವ್ವ ಬಡದತೇನೋ, ದೆವ್ವ ಹಿಡದ. ನೇಟ್ ಗಂಡಾಳ ಬಂದರಿ ಮಾಡ್ರಿ ಒಮ್ಮೆ ಹಿಂಗೆ ಡಪ್ಪಿನ ಕೆಲಸ ಇವರು ಮಾಡ್ತಾರ ತಮ್ಮ.
ಹ್ಯಾಂಗದಂಗೆ?
ಸೌದತ್ತಿ ಎಲ್ಲವನ್ನ ಗುಡ್ದಾಗ ಚೌಡ್ಕಿ ಬಾರಿಸಿದಂಗ.
ಹೌದೌದು.
ನಾವೊಂದು ಮಾತು ಹೇಳಿನಪ್ಪ ಅವಂಗ, ನಾವೊಂದು ಲವಂಗ ಮೆಣಸಿನಕಾಯಿ ಇದ್ದಂಗ, ನೀವೊಂದು ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ.
ಹಾ, ಏನು ಮದ? ಹಾ ಹಾ.
ಆ ಮಾತು ಇವೇನತ್ತನ್ರಿ, ಏ ನೀನು ಲವಂಗ ಮೆಣಸಿನಕಾಯಿ ಆಗಲಿ ಬ್ಯಾಡಿಗೆ ಆಗಲಿ ಆ ಸಣ್ಣ ಆಗ್ಲಕ್ಕ ಮತ್ತೆ ಲಕ್ಷ್ಮಣನ ಹಾರಿ ಬೇಕತ್ರಿ, ಇವನು ಹಾರಿಗೆ ಬೆಂಕಿ ಹತ್ತಲಿ ಹಾರಿ ಬೇಕತ್ತಮ್ಮ.
ಏತನು? ಹತ್. ಹಾ ಹಾ, ಹಾಡ್ಬೇಕತನ್ವ. ಹೌದಾ?
ನಾವೊಂದು ಮಾತು ಮಾತಾಡ್ತನು, ಮೆಣಸಿನಕಾಯಿ ಸಣ್ಣ ಆಗ್ಲಕ್ಕ ಹಾರಿ ಬೇಕಂದಿ, ಹಾರಿ ಮ್ಯಾಗ ಹಾರಿ ಇಟ್ಟ ಮೆಣಸಿನಕಾಯಿ ಸಣ್ಣ ಮಾಡ್ತೀರಿ ಗಂಡಾಡೋರು?
ಹಾ, ಏನ್ ತಂಗಿದ? ಹೌದು. ಹಾ, ಏನಿಲ್ಲ.
ಕೆಳಗೆ ಒಳ್ಳದು ಹೊತ್ತಂಗಿಲ್ಲ ಅದಕ್ಕೆ.
ಹಾ, ಬೇಕಲ್ಲ ಅದಕ್ಕೆ.
ಒಳ್ಳಿದ್ದಾಗನ ಹಾರಿ ಕೆಲಸ ನಡೀತದ.
ಸಾಲ ಆಗುದ. ಹೌದೌದು.
ಮ ಒಳ್ಳ ಇರ್ಲಿಕ್ಕನ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗ್ತೀರಿ ಮೂರು ಮಂದಿ, ಎದರಾ ಕುಟ್ಟತಿ ಮೆಣಸಿನಕಾಯಿ ಬೇಕಾ ತೆಳಗ ಒಳ್ಳ ಒಳ್ಳ ಇದ್ದಾಗನ ಒಣಕಿ, ಇರಿಕ ಇಲ್ಲ ನಿನಗ ಗಣಿಕಿ, ಸುಮ್ಮನ ಮಾತಾಡ್ಸ್ಕೋಬೇಡ ನನ್ನ ಕಡೆ ಕೆಣಿಕಿ, ಬಿದ್ಯುತ್ತ ಬೆಣಕಿ ಹಾಕಿ ತಿನಿಕಿ ತಿನಿಕಿ.
ಹೌದಾ? ಹೌದು. ಹೌದೌದು. ಹೌದು. ಹೌದ್. ಹೌದು. ಹೌದೌದು.
ತಮ್ಮ ಎಲ್ಲರೇ ಹಚ್ಚಿರ್ಬೇಕು ನೀನು, ಯಾರಿಗರೇ ಮಾತಾಡಿ ಮಾತಾ ಇದು ಬಿಟ್ಟು ಬಿಡು.
ಹೌದು.
ನನ್ನ ಹಾರಿ ದೊಡ್ಡದಂದಿ.
ಹೌದು.
ಈಗ ಸದಾ ದೈವದವ್ರ ಲಿಂಗ ನೋಡ್ರಿ ಯಾವ ಆಕಾರ ಐತಿ.
ಹೆಂಗೈತ್ರಿ?
ಲಿಂಗ ಐತಿ ಈಗ ಭೂಮಿ ತಲೆ ಮ್ಯಾಗ.
ಹೌದು.
ಲಿಂಗ ಐತಿ ಯಾವ ಆಕಾರದಾಗ?
ಹೆಂಗಾಯ್ತು?
ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಹಾ, ಜಲಾರಿ ಐತಿ.
ಕೆಳಗ ಯವನಿ ಆಕಾರ ಜಲಾರಿ ಐತಿ ಅನ್ನಲೆ ಮ್ಯಾಗ ಲಿಂಗ ಬಂದು ಗಜಾವ್ರಿ ಐತಿ.
ಹೌದು.
ಮ ಕೆಳಗ ಜಲಾರಿಗಿನ ಇರ್ಲಿಕ್ಕ ಎಲ್ಲಿ ಇರ್ತಿತ್ತಿದ ಮ್ಯಾಗ ಲಿಂಗ?
ಹೌದು.
ಬೇಕನ ಪ್ರತಿಯೊಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಆಧಾರ.
ಹೌದು.
ನಾ ಆಧಾರ ಇದ್ದಾಗನ ನಿಮ್ಮ ಅಪ್ಪ ಆಗ್ತಾನ ದೂರ, ಇರ್ಲಿಕ್ಕ ಕೆಲಸ ಇಲ್ಲ.
ಹೌದು. ಇಲ್ಲ ಇಲ್ಲ.
ಇವನೊಂದು ಗಜ ಚೆಂಡು ಹಿಡಿದು ಓದ ತೋರ್ಸುತ್ತಮ್ಮ ಲಿಂಗದ ಬುಡಕ್ಕೆ ಡೋಗಿ ಡೋಗಿಸಿ ಕೆಳಗ ಆಕಾರ ಹಿಡ್ಕೊಲಕ್ ಐತಿ ಲಿಂಗಕ್ಕ.
ಹಾ, ಗೊತ್ತಾಗ್ತಾನ. ಆತೆ.
ಅನಂಟ್ಲೆ ಮ್ಯಾಗ ಲಿಂಗ ಬಂದು ಗಜ ಉರಿಯೋದು ಹೋತಮ್ಮ.
ಹೌದು.
ಮಾ ಅಲ್ಲೇ ಕೂರ್ಸೇರಿ ಅದನ್ನ ಮೂರು ಮಂದಿ ಟೆಪ್ಪಿಗೆ ಇಟ್ಕೊಂಡು ತಿರುಗ್ರಿ.
ಏ ಹೋದ ತಮ್ಮ.
ಅವ್ರು ಒಂದ ಪೆಟ್ಟಿ ಕೋಲಿನ ಸೇರ್ತಾರ್ರಿ ಮೂರು ಮಂದಿ ಹಡದ ಹೆಂಗಸ್ರಗತ್ಲೆ.
ಹೌದು.
ನಿನಗ ಗೊತ್ತಿಲ್ಲ, ಸುಮ್ಮ ಬಾಯಿ ಎಲ್ಲ ನಂದೈತೆ ತಿಳಿ ಸಿಕ್ಕಂಗ ಮಾತಾಡಬೇಡ.
ಹತ್.
ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು. ಯಾಕಂದ್ರೆ ದೊಡ್ಡ ದೊಡ್ಡ ದೈವದವ್ರು ಕೂಡ್ಯಾರು, ನಾಲ್ಕು ಮಂದಿ ಹಿರಿಯರು ಕೂಡ್ಯಾರು.
ಹೌದ.
ಈ ಹಾರಿ ಒಳ್ಳ ಒನಕಿ ಇದನ್ನು ಬಿಟ್ಟು ಬಿಡು, ಇದನ್ನು ಬಿಟ್ಟು ಬಿಡು. ಶಾಸ್ತ್ರ ರಾಮಾಯಣಿ ಮಹಾಭಾರತ ಶರೀರ ಶೋಧ ಮಾಡಿ ಪಂಚೀಕರಣಿ ವಿಷಯ ಬಿಡುಗಡೆ ಮಾಡಮಿದ್ದಿ ಮಾಡ.
ಹೌದು.
ನನಗೆ ನೇಗಂಗಿಲ್ಲ ಅಂತ ಹೇಳುವ, ನಿನ್ನೆನ ಕಟ್ಟಿ ಕನಿಕೆ ಹಾಕಂಗಿಲ್ಲ, ನಿನ್ನ ಕಟ್ಟಿ ನಾ ಕನಿಕೆ ಹಾಕಂಗಿಲ್ಲ.
ಇಲ್ಲ ಇಲ್ಲ. ಹತ್.
ದೈವದವ್ರು ತಾನ ವಿಚಾರ ಮಾಡ್ತಾರ ಅದನ್ನ.
ಹೌದು.
ಸುಮ್ಮ ಹಂಗ ನಮ್ಮ ಹಾರಿ ಬೇಕ್ರಿ, ನಮ್ಮ ಇದು ಬೇಕ್ರಿ. ಹಾರಿ ಕುಟ್ಟತದ ಖರೆ. ಯಾವಾಗ ಹಾರಿ ಕುಟ್ಟಬೇಕಾದ್ರು ಈಗ ಹತ್ತು ವರ್ಷದ ಕೂಸಿರ್ತಿ, ಅವಾಗ ಕುಟ್ಟು ತಾಕತ್ತ ನಿನಗೆ ಆಗ್ತತೇನ?
ಯಾವಾಗ? ಹೌದು. ಹಾ, ಏನಲ್ಲ.
ಒಯ್ಯ ತುಂಬಬೇಕು ಅದಕ್ಕೆ.
ಹೌದು.
ಒಳಗೆ ಖಾನ ಫ್ಯಾಕ್ಟ್ರಿಯಾಗ ಬರಿ ಆಗಬೇಕು, ನಿನ್ನ ತ್ಯಾಕ ಯಾವಾರ ಬರಬೇಕು, ಆಯ್ತು ಕುಟ್ಲಕ್ಕ ಬರ್ತದಪ್ಪ.
ಹತ್.
ಮತ್ತೊಂದು ಹತ್ತು ವರ್ಷದ ಕೂಸಿ ಕುಟ್ಲಕ್ಕ ಬರ್ತದನ್ರಿ?
ಏನಲ್ಲ.
ನೆಟ್ಟಗೆ ಮುಕ್ಳಿ ತೊಳ್ಕೊಳಕ್ ಬರಂಗಿಲ್ಲ ಇವ್ರ ಅಪ್ಪಗ. ಏನು ಕೂಟತಾನೆ ಯಾವ ನೀವು ಮೂಲ್ಯಾಗ?
ಇಲ್ಲ. ಹೌದು.
ಅದು ಪಂಚೀಕರಣಿ ಬೇರೆ ಹೇಳ್ತತ್ತಮ್ಮ.
ಹೌದು.
ದೇವ್ರ ದೊಡ್ಡವ ಅಂದಿ, ದೇವ್ರ ದೊಡ್ಡವ ಅಂತ ಹೇಳ್ತಿ ಅಂದ್ರೆ ದೇವರ ದೊಡ್ಡವ ದೇವ್ರ ಜಾಗ ಹುಟ್ಟಿಸ್ಯಾನ ಅಂತ ಹೇಳ್ತಿ.
ಹೌದು. ಹೌದು.
ಮ ಇವನು ಹುಟ್ಟಿಸಿದವ್ರು ಯಾರದಾರ?
ಹೌದು, ಬೇಕಲ್ಲ ಮತ್ತ.
ಇವಂಗೂ ಬೇಕಲ್ಲ ತಾಯಿ ತಂದೆ.
ಹೌದು.
ಅವ ಮಂದಿನ ಹುಟ್ಟಿಸ್ಯಾನ, ಅವನು ಯಾರು ಹುಟ್ಟಿಸ್ಯಾರ?
ಹಾ ಹಾ. ಹೌದು, ಬೇಕಲ್ಲ ಮತ್ತ.
ಅವನ ತಾಲೂಕು ಯಾವ್ದ, ಜಿಲ್ಲಾ ಯಾವ್ದ, ಊರು ಯಾವ್ದ, ಠಿಕಾಣ ಯಾವ್ದ, ಎಲ್ಲಿದಾನ ಪರಮಾತ್ಮ?
ಹೌದು, ಬೇಕಲ್ಲ. ಹೌದು.
ನಿನಗ ಒಂದ ಮಾತು ಕೇಳೇನೆ, ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ ಬರ್ತೈತ್ಯೋ ಏನ್?
ಹತ್. ಅಂದ್ರ ಹೌದು.
ನಾವ ಹೇಳುನ ಬಂದ ನಿನಗೆ ಟೇಸಕ್ಕೆ.
ಹೌದೌದು.
ನೀನು ಆ ನೀರ್ನ್ಯಾವ ಗಂಡ ಹಾಡವ ಅಲ್ಲ, ನನ್ನ ಜೋಡು ಗಡಿನೇ ಆಗಂಗಿಲ್ಲ.
ಹತ್.
ಸುಮ್ಮಿನ ಅರಬಾರ್ದತ್ ಬಿಡ್ಲಾಕತ್ತೀನಿ ಇಷ್ಟ.
ಹೌದು.
ತಮ್ಮ ಅವಂಗೆ ಹೆಂಗಾಗೈತಿ?
ಏನಾಯ್ತ್ರಿ?
ಹಾದಿ ಮ್ಯಾಗ ಒಂದು ದೊಡ್ಡ ಗಾಡಿ ನಡೆದಿತ್ರಿ.
ಹಾ ಹಾ.
ಆ ಗಾಡಿ ಬುಡಕ್ಕೆ ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ಹಾ, ನಾಯಿ.
ಆ ನಾಯಿಗೇನು ಸೊಕ್ಕ ಬಂದಿತ್ರಿ ಒಳಗ.
ಹೆಂಗ್ರಿ?
ಆಹಾ, ನಾಯಿ ಎಟ್ಟು ದೊಡ್ಡವ್ ನನ್ನ ಮೇಲೆ ಗಾಡಿ ನಡೆದದ, ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕ್ಕೆ ಡೊಗ್ಗಿ ಇದು ನಡೆದೈತಿ ಅನ್ನೋದು.
ಹೌದು, ನಾನ ಜಗತ್ನಿ. ಹೌದೌದು.
ಕೆಟ್ಟ ಬ್ಯಾಸ್ಗಿ ಬಿಸಿಲ ಇಟ್ಟು ಸೊಕ್ಕ ಬತ್ರಿ ಕಣದಾಳ ಲಕ್ಷ್ಮಣಗತ್ಲಿ.
ಹೌದು. ಹೌದು.
ನಾ ತೆಳ ಕೂತ್ರ ಗಾಡಿ ನಿಂತು ಬಿಡ್ತತಿ ಅನ್ನೋ ಲ್ಯಾಕಿಗೆ ಬತ್ತು.
ಹೌದು.
ಕೆಟ್ಟ ಬ್ಯಾಸ್ಗಿ ಬಿಸಿಲ ಡಾಂಬರ್ ರೋಡ ತೆಳಕ್ ಕುಯ್ತು ತಮ್ಮ.
ಹೌದೌದು. ಹೌದ್.
ಬಡಿಬಾರ್ದ ಜಾಗನಾಗೆಲ್ಲ ಬಿಸಿಲು ಬಡಿಲಕತ್ತಿ ನೋಡ್ರಿ ಚರರರರರ.
ಹೌದು. ಹೌದು.
ಮಾ ಓಡಿ ಬಂದ ಗಾಡಿ ಬುಡ್ಕಟ್ಟು ಹೋಗ್ಯದ.
ಹಾ ಹಾ.
ಹಂಗ ಶರೀರ ಅನ್ನುವಂಥ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಬಂದು ಡೊಗ್ಗಬೇಕಾಗ್ಯದ.
ಹಾ ಹಾ, ಹೌದು.
ನನ್ನ ಶರೀರ ಅನ್ನುವಂಥ ಗಾಡಿ ಇರ್ಲಿಕ್ಕ ಜೀವಾತ್ಮ ಅನ್ನುವಂಥ ಅವಂಗೆ ಎಲ್ಲೈತಿ ಠಿಕಾಣ?
ಹೌದು.
ಇದು ಆಧ್ಯಾತ್ಮಿಕ ತಮ್ಮ.
ಹೌದು.
ಒಟ್ಟು ಏನೇನು ಕೇಳ ನೋಡು, ಜಾಡ್ಸಿ ಹೋಗಿರಿ ಮೂರು ಮಂದಿನ.
ಏನಾದ್ರು ಮುಂದ? ಹಾ ಹಾ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ, ಏ ದೇವರ ಇರುವುದು ಯಾವೋ, ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತು ತಮ್ಮ ಅಂತಾರ ಮ್ಯಾಲ ಜಂತಾರ ಇದ್ರ ತಂತಾರ.
ಹಾಗೆ ಹಾಗೆ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತು ತಮ್ಮ ಅಂತ ಮ್ಯಾಲ ಜಂತಾರ ಇದ್ರ ತಂತಾರ.
ಹಾಗೆ ಹಾಗೆ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಡತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಎಲ್ಲಾರ್ಕ ಸತ್ತ ಕುತ್ತ ಅತ್ತಾರ ಮನೆಗೆ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ ಕುತ್ತ ಅತ್ತಾರ ಮನೆಗೆ ಹೋದಾರ. ನಿನ್ನ ದೇವರಿದ್ದರ ಎಲ್ಲಿ ಅದಾನ,
ತೋರೆ ದೋ ತೋರೆ ದೇವ ತೋರೆ ದೋ
ನಿನ್ನ ಕಲಿಸಿದ ಗುರುವಿನ ಕರಸು,
ಏ ಅಗ ಗಾಗೆ ಅಗ
ನಿನ್ನ ದೇವ್ರ ತೋರ್ಸುತನ ಒಪ್ಪೋದೆಲ್ಲೋ.
ಒಪ್ಪೋದೆಲ್ಲ ನನ್ನ ಮನಸೋ ನನ್ನ ಮನಸು ಒಪ್ಪೋದೆಲ್ಲ ಮನಸೋ ಏನ ಕನಸೋ ಏ ಅಗ ಹಾಗೆ ಹಾಗೆ
ಈ ಪ್ರಶ್ನೆ ತಿಳದದೇನ? ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ.
ದೇವನೇ ಸೋಳ ದೇವರ ಹುಡುಗ ನೀನು.
ಮತ್ತೇನು ಹೇಳ್ತಾರ ತಮ್ಮ?
ಏ ಹೇಳೋದು ಮತ್ತೀಗ?
ಗಂಡನ ಸುಖ ಗರತ್ಯಾರಿಗೆ ನೀವಳ ಸೂಳಿ ಹೆಣ್ಣು ಮಕ್ಕಳಿಗೆ ತಿಳಿಯುವುದಿಲ್ಲ.
ಹೌದೌದು ಹೌದು
ಅಂದ್ರೆ ಗಂಡ ಭಾಳ ದೊಡ್ಡವ.
ಹೌದೌದು.
ಇರ್ಲಿ, ನಿನ್ನ ಮಾತಿನಂತೆ ಹೋಗ್ಲಿ, ಗಂಡ ದೊಡ್ಡವ ಅಂತ ವಾದ ಮಾಡಿದಿ.
ಹೌದು.
ಗಂಡ ಕೊಳ್ಳಾಗ ತಾಳಿ ಕಟ್ಟಿದವನ ಗಂಡತ್ರಿ.
ಹೌದು.
ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗುರು ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ, ಕೈಯಾಗ ಹಸಿರು ಬಳಿ ಇರಬೇಕು.
ಹೌದೌದು. ಹೌದ್.
ಇವತ್ತನ್ನೆಲ್ಲ ಇಟ್ಟಂತ ಮಾಲಕ್ ಒಬ್ಬ ಗಂಡ ಅದಾನು, ಗಂಡ ದೊಡ್ಡವ.
ಹಾ ಹಾ. ಹೌದು.
ಇರ್ಲಿ ತಮ್ಮ, ನಿನ್ನಂತೇನ ಹೋಗ್ಲಿ, ಗಂಡ ಇದ್ರ ಇರ್ಬೇಕಂತವ.
ಹೌದ. ಎಂತ ಇರ್ಬೇಕು?
ವಾದ ನಡತಿ, ಮಾತಿಗೆ ಮಾತು ಕೊಟ್ಟು ಮಾತು ಮುರಿದ್ರನ ಹಾಡಿಕೆ.
ಹೌದು.
ಗಂಡ ದೊಡ್ಡವ ಅಂದಿ.
ಹೌದು.
ಯಾವ ನಿನ್ನ ಗಂಡ ದೊಡ್ಡವ ಅಂತ ನೀ ಹೇಳ್ತಿ, ಹೇಳಿ ಕೇಳಿ ಗಂಡ ಇಂತಲ್ಲಿ ಕಮ್ಮಿ ಆಗಿದೆ ಅಂತ ನಿನ್ನ ಪುರಾಣ ಲೇಖಿ ಕೊಡ್ತಾನೆ ಕೇಳ.
ಹೌದು.
ತಮ್ಮ ಗಂಡ ಇದ್ರ ಇರ್ಬೇಕಂತವ.
ಎಂತ ಇರ್ಬೇಕು?
ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕು.
ಹೌದು.
ಮಾಡ್ಕೊಂಡ ಹೆಂಡತಿನ ಯಾವ್ರೇ ಮೈ ಮುಟ್ಟ ಮುಟ್ಲಾಕ ಬಂದ್ರ, ಕೈ ಮುಟ್ಲಾಕ ಬಂದ್ರ ಯಾಕೋ ಮಗನ ಅಂತೇಳಿ ಅವನ ತಿಲ್ಯೋ ಇಡ್ಲಿಯೋ ಅನ್ನುವಂಥ ಸಿಟ್ಟು ಇರ್ತಿರ್ಬೇಕು ಗಂಡನಲ್ಲಿ.
ಹೌದ್. ಹೌದಾ? ಹೌದೌದು.
ಅವ ಗಂಡದ ಹೊಟ್ಟವಪ್ಪ, ಇವ ಗಂಡ ಬೇರೆ ರೀ.
ಹೌದ್. ಎಂತವ?
ತಮ್ಮ ದುಷ್ಟ ದುಶ್ಯಾಸನ ಕೂಡಿದಂಥ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಹೌದು. ಹೌದು, ಏನಾತಲ್ಲಿ? ಹೌದು.
ಐದು ಮಂದಿ ಗಂಡ್ರಿದ್ರಿ, ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದು. ಹೌದ್.
ಯಾವ ಒಬ್ಬ ಮಾಡ್ಕೊಂಡ ಹೆಂಡತಿ ಸೀರಿ ಜಗಳತನ ಕೂಡಿದಂಥ ದೈವದೊಳಗ ಐದು ಮಂದಿ ಶಂಡ್ರಾಗಿ ಕೂತಾರಿ, ಹೋಗಿ ಬಿಡಿಸ್ಕೊಂಡು ಬರೋ ತಾಕತ್ತಾಗ್ಲಿಲ್ಲ.
ಹೌದೌದು. ತಲೆಗೆ ಮೋತಿ ಮಾಡಿ.
ತೆಳಗ ಮೋತಿ ಮಾಡಿ ಅವಾಗೇನ ಗಂಡ ಇದ್ಯೋ ಏನ ಸತ್ತಿದ್ಯೋ, ಇಲ್ಲಿ ಗಂಡ ಕಮ್ಮಿ ಆದಿ, ಹೋಗಿ ಬಿಡಿಸ್ಕೊಂಡು ಬರೋ ತಾಕತ್ತಾಗ್ಲಿಲ್ಲ.
ಹೌದಾ? ಏ ಎಲ್ಲಿ ಹೋಗಿದ್ದು? ಹೌದು. ಎಲ್ಲಲ್ಲ.
ಗಂಡ ಇಲ್ಲಿ ಕಮ್ಮಿ ಆದಿ, ನೀ ಬರೇ ಬಾಯಿ ತುಂಡಿ ಹೇಳಿ, ನಾ ಪುರಾಣ ಲೇಖಿ ಹೇಳತ್ತಿ ನಿನಗ.
ಹೌದ್. ಹೌದು. ಹೌದೌದು.
ಮತ್ತಮ್ಮ ಇನ್ನೊಂದು ಜಾಗನ್ಯಾಗ ನನ್ನ ಮೆಟ್ಟಿಗೆ ಹಸ್ತನು ಅಂತ ಹೇಳ್ದಿ, ಗಂಡ ಮೆಟ್ಟಿಗೆ ಹಸ್ತಾನತ್ರಿ.
ಏನಾಯ್ತು ಮತ್ತ? ಹೌದು. ಹೌದೌದು.
ದುರ್ಯೋಧನ ಕೌರವರ ಪಾಂಡವರ ಪಗಡಿ ಆಟದೊಳಗ ಸೋತಿದ್ರು.
ಹೌದು.
ಕೌರವರ ಕೈಯಾಗ ಪಾಂಡವರು ಸೋತಿದ್ರು.
ಹೌದಾ?
ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ಆಸ್ತಿ ಅಂತಸ್ತ ಎಲ್ಲ ಸೋತಿದ್ರು.
ಹೌದು.
ದುರ್ಯೋಧನನ ಮಾತಂದ, ಎಲ್ಲ ಸೋತನೆ ಅಂತ ಹೇಳ್ತೀರಿ ಮಕ್ಕಳ್ರಿ, ನಿಮ್ಮ ಮನ್ಯಾಗ ಇನ್ನೂ ಒಂದು ಬೆಲೆ ಬಾಳು ವಸ್ತು ಐತಿ ಅಂದ.
ಏನಂದ್ವ? ಹೌದ್. ಹೌದು, ಅದೊಂದು ತುಂಬ.
ಧರ್ಮರಾಜ ಅಂದ, ಏನು ಕೇಳ್ತಿ ಕೇಳ, ಸೋತದ ಕರೆ ಐತಿ ಇಡ್ತನಂದ.
ಹೌದಾ?
ನಿನ್ನ ಮನ್ಯಾಗ ದ್ರೌಪದ ನಿಮ್ಮ ಹೆಂಡ್ತಿದಾಳಲ್ಲ, ಆಕಿನ ತಂದ ಹಚ್ಚ ಪಗಡಿ ಆಟದಾಗ ಅಂದ.
ಹೌದು. ಹೌದೌದು.
ಎಂಥ ಗಂಡ ದೊಡ್ಡವ ನೀನು, ಪ್ರಾಣ ಹೋಗಬೇಕ ಖರೆ ಮಾನ ಹೋಗಬಾರ್ದ.
ಹೌದು, ಎಂತವ? ಹೌದು.
ಮಾತಿಗೆ ಬಂದ ಪ್ರಾಣ ಹೋಗಬೇಕ.
ಹೌದು.
ಸ್ಟೇಜಿನ ಮೇಲಿನ ಪ್ರಾಣ ಹೋಗಬೇಕಾರೆ ನಾಲ್ಕು ಮಂದಿ ಒಳಗೆ ಪ್ರಾಣ ಹೋದ್ರೆ ಕಿಮ್ಮತ್ತು ಬರ್ತದ, ಮಾನ ಹೋಗಬಾರ್ದು.
ಹೌದೌದು.
ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನೋದ ಪಗಡಿ ಆಟದೊಳಗೆ ಹಚ್ಚಿ ಸೋತ್ಯಲ್ಲೋ ಧರ್ಮ, ಗಂಡ ಹೆಂಗ ದೊಡ್ಡವ ನೀನು?
ಹೆಂಗ? ಹೌದಾ? ಹೌದು.
ಕೈಕಾಲು ಬಿದ್ದು ಹೇಳ್ತದ ಹೆಣ್ತಿ, ಪತಿದೇವ ನನ್ನ ಹಚ್ಚಲಕ್ಕ ಹೋಗಬೇಡಪ್ಪ, ನಾನು ಹಚ್ಚಲಕ್ಕ ಹೋಗಬೇಡ ಅಂದ್ರು ಕೇಳಿಲ್ಲ.
ಏನತ್ತ? ಹೌದು. ಎಲ್ಲಲ್ಲ.
ಏ ಮಾತು ಕೊಟ್ಟನೆ ದುರ್ಯೋಧನಗ ಹಚ್ಚವನ ಪಗಡಿ ಆಟದಾಗ ಅಂದ.
ಹೌದು. ಹೌದ್.
ಮ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಹೋದ ಪಗಡಿ ಆಟದೊಳಗಿಟ್ಟು ಸೋಲ್ತಿ ಅಂದ್ರೆ ನೀ ಹೆಂಗೆ ನನ್ನ ಮೇಟಿಗೆ ಹಸ್ತಿ?
ಹೌದು.
ನೀ ಮೇಟಿಗೆ ಹಸ್ತಿ ನಾನು?
ಎಲ್ಲಲ್ಲ.
ಯಾವಂದ್ರೆ ಮಾತು ಕೇಳಿ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡೆ ಅಂತೀನಿ, ಯಾವನ ಕೈಯಾಗ್ರೆ ಓದ್ ಕೊಡ್ಲಾಕತ್ತೀದಿ, ನಿನ್ನ ತ್ಯಾಕ ಉಳ್ದತ್ತೇನ ಧರ್ಮ?
ಹೌದು. ಏನೂ ಅಲ್ಲ.
ಇಲ್ಲಿ ಕಮ್ಮಿ ಆದಿ.
ಹೌದು.
ಇನ್ನು ಗಾಂಡ ಭಾಳ ದೊಡ್ಡವತ್ರಿ, ಗಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರೆ ಇರ್ಲ.
ಹೌದು ಹೇಳಾನು. ಹೌದು.
ಯಾಕಂದ್ರ ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗೆ ಜತ್ತಿರ್ಬೇಕು, ಇಬ್ರು ಚಂದಂಗಿರ್ಬೇಕು.
ಹೌದಾ?
ಆಕಿ ಕಾಲು ಅವರೇ ಬೀಳಿ, ಅವನ ಕಾಲು ಆಕಿರೇ ಬೀಳಿ.
ಹೌದಾ?
ಗಂಡನ ಕಾಲ ಹೊತ್ತು ಹೊಂಟ್ರೆ ಇಪ್ಪತ್ತು ಸಲ ಬೀಳಾಕಿ.
ಹತ್
ನಂದು ಕಬಲಿ ಅದ. ಈಗಿನ ಗಂಡ್ರು ಇವು ಬೇರೆ ತಮ್ಮ, ಇವು ಕಣದಾಳ ಗಂಡ್ರು ಕುಡದ ಕಿಸಿಂದ ಎಂಟೆಂಟು ದಿವಸ ಗಟಾರ ದಂಡಿಗೆ ಬೀಳ್ತಾವು.
ಹೆಂಗವ? ಹೌದಾ?
ಹ್ಯಾಂಡ್ರ ಮೈ ಮ್ಯಾಗಿನ ಗುಳ್ಳ ಮಾರಿ ಎಂಟೆಂಟು ದಿವಸ ಗಟಾರ ದಂಡಿಗೆ ಬಿದ್ದಿರ್ತಾವ.
ಹೌದು.
ಏನು ಗಟಾರ್ಕ ಹೋಗುದ್ರಿ ನಾವು ಕಾಲು ಬೀಳಕ ಗಂಡ್ರಿಗೆ?
ಅಲ್ಲಿಗೆ ಹೋಗ್ತಾಗೆ ಚರಿಗೆ ತಗೊಂಡ.
ಹಾ ಮಾ ಇನ್ನೊಂದು ತಮ್ಮ, ಗಂಡನ ಕಾಲು ಬೀಳ್ಬೇಕಂದಿ.
ಹಾ. ಏನು ಮಾಡ? ಹೌದು.
ನೀ ಹೇಳುದು ಬರೇ ಕೌಂದಿ ಪುರಾಣ ಆತು, ನಾ ಹೇಳುದು ಪಯನ ಪುರಾಣ ಲೆಕ್ಕಲೆ ಹೇಳತ್ತೀನಿ.
ಹೌದೌದು. ಹೌದು.
ಸ್ವತಃ ನಿನ್ನ ಧರ್ಮರಾಜ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ಮಾಡ್ಕೊಂಡ ಹೆಂಡತಿ ದ್ರೌಪದನ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ.
ಏನಾಗಿತ್ತು ಅಲ್ಲಿ? ಹೌದಾ? ಹೌದೌದು.
ಯಾಕ ಅವಂಗೇನು ಅಂತದ ಬಂದಿತ್ತು ಅಡ್ಚನಿ, ಅವ್ಯಾಕ ಹೆಂಡತಿ ಕಾಲು ಬೀಳ್ತಿದ್ದ?
ಹೌದ್. ಹೌದು.
ಬೇಕಂದ್ರ ಪುರಾಣದೊಳಗೆ ಸ್ಪಷ್ಟ ಬರೆದಿಟ್ಟತಿ ಮಹಾಭಾರತದೊಳಗೆ, ಹೆಂಡತಿ ಕಾಲು ಬಿದ್ದ ಹೊರಗೆ ಬರ್ತಿದ್ದ.
ಹೌದು. ಹೌದು.
ಇಲ್ಲಿ ಗಂಡ ಕಮ್ಮಿ ಆದಿ.
ಹೌದು.
ಇನ್ನು ಗಂಡನ ಮಾಡ್ಕೊಂಡ್ರ ಅಟ್ಟ ಮುಕ್ತಿ ಆಗ್ತತಿ ಅಂತ ಹೇಳಿದಿ.
ಹಾ ಹೇಳನು.
ಗಂಡನ ಮಾಡ್ಕೊಳ್ಳೋದ ಒಬ್ಬಾಕಿ ಮುಕ್ತಿ ಗಂಡಾಳ ಜಗದಾಗ.
ಯಾರು?
ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹೌದು.
ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಿಕ್ಕ ಬೇರೆ, ಪ್ರಸಾದ ಬೇರೆ.
ಹೌದೌದು.
ಬಾಳಿಕಾಯಿ ಹೊರಗಿರ್ತದ, ಅದಕ್ಕೆ ಬರೀ ಬಾಳೆಹಣ್ಣು ಅಂದಾರ.
ಹೌದು.
ಗುಡಿಯಾಗ ಹೋಗಿ ಬತ್ತಂದ್ರ ಪ್ರಸಾದ ಅಂದಾರ.
ಹೌದು.
ಹಂಗ ತಮ್ಮ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂದಿ.
ಹೌದ್.
ರಾಮಾಯಣಿ ಓದಿ ನೋಡು, ಶಬರಿಗೆ ಲಗ್ನ ಆಗಿಲ್ಲ.
ಇಲ್ಲ ಇಲ್ಲ.
ಶಬರಿಗೆ ಯಾವ ಗಂಡಿಲ್ಲ, ಆಕಿ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗುರಿಲ್ಲ, ಕೈಯಾಗ ಹಸಿರು ಬಳಿ ಇಲ್ಲ.
ಇಲ್ಲ. ಏನೂ ಇಲ್ಲ.
ಗಂಡ ಇಲ್ಲದ ಮುಕ್ತಿ ಗಂಡಳ ನನ್ನ ತಾಯಿ ಶಬರಿ.
ಹೌದು.
ಅಲ್ಲಿ ಯಾವ ಗಂಡ ಹೋಗಿದ್ಯೋ ನನ್ನ ಕಾಲಾಗಿನ ಕರಾನಿ?
ಅಯ್ಯ.
ಎಲ್ಲಿ ಹೋಗಿದ್ದಿ ಗಂಡ?
ಹೌದು.
ಮ ಗಂಡ ಹೆಂಗ ದೊಡ್ಡವಾದಿ?
ಹತ್.
ಇದು ಇಟ್ಟೆಲ್ಲ ಗಂಡ ನೀ ಕಮ್ಮಿಯಾಗಿ ನನ್ನ ಮೇಟಿಗಸ್ತನಂತ ಹೇಳ್ದಿ.
ಹೌದು. ಹೌದು ಹೇಳನು.
ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದೆ ಯಮರಾಜ.
ಹೋಗಿದ.
ಯಾವ ಗಂಡ ದೇವ್ರು ಹೋಗಿ ಬಿಡಿಸ್ಕೊಂಡು ಬಂದಾರಿ ನವ್ನ?
ಯಾರೂ ಇಲ್ಲ ಅಲ್ಲಿ.
ಇಲ್ಲ.
ಇಲ್ಲ.
ಯಾವ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿಬಿಟ್ಟ ನನ್ನ ಸತ್ಯವಾನ ಸಾವಿತ್ರಿ.
ಹೌದು. ಹೌದು. ಹೌದು.
ಹೇಳಿ ಕೇಳಿ ನಿನ್ನ ಮೆಟ್ಟಿಗೆ ಹಚ್ಚನ್ನೆ, ಮ ಇವು ನನ್ನ ಮೆಟ್ಟಿಗೆ ಹಚ್ತಾನತ್ತೆಪ್ಪ.
ಹೌದೌದು. ಇವೆಲ್ಲ ಹತ್ತಾನ ತಾನೇ ಹೋಗ್ತಾನ.
ಸುಮ್ಮ ನೋಡ್ರಿ ಡಂಬಾಚಾರಿ ದಗದ, ಬರೇ ಡಂಬಾಚಾರಿ.
ಹೌದು.
ಇವು ಮಾಡೋದಾಗದ ಹೆಂಗಾಗ್ಲೈತಿ ಗೊತ್ತೇನ?
ಹೆಂಗ್ರಿ?
ಇವನಂತ ಒಬ್ಬ ಮೋದಿಗೆ ಸವಾಲು ಮಾಡಿದತ್ರಿ.
ಹಾ ಏನತ್ತಂಗೆ?
ಇವು ಮಾಡೋದಾಗದ ಹಾಲ ಐತಿ ಹಂಗ.
ಹೌದು.
ಏನಂದತ್ತ?
ಏನತ್ತ?
ಅಲ್ರಿ ಮೋದಿ ಸಾಹೇಬ್ರ, ಹೋಟ್ಲಿದ್ದವ್ರಿಗೆ ಬ್ಯಾಳೆ ಕೊಡ್ತೀರಿ, ಬೆಲ್ಲ ಕೊಡ್ತೀರಿ, ಅಕ್ಕಿ ಕೊಡ್ತೀರಿ, ಚಲೋ ಗಾಣದೆಣ್ಣೆ ಕೊಡ್ತೀರಿ, ಮ್ಯಾಲ ತತ್ತಿ ಕೊಡ್ತೀರಿ, ಇವೆಲ್ಲ ಹೋಟ್ಲಿ ಇದ್ದವ್ರಿಗೆ ಕೊಡ್ತೀರಿ.
ಹತ್. ತತ್ತಿ. ಹೌದಾ? ಹೌದು.
ಹೋಟ್ಲಿ ಮಾಡಿದವಂಗೆ ಏನು ಕೊಡ್ತೀವೋ ಸಾಹೇಬ ಅಂದಿದ್ದತ್ತವ.
ಹೌದು ನೋಡಲಿ.
ಕಿವು ಮಾಡೋದಾಗ ಆಗ್ಲಕತ್ತೈತಿ ಹಿಂಗ.
ಹಾ ಹಾ.
ಯಾರು ಗಂಡ ಹೆಂಡತಿ ಮದುವೆ ಆದ್ಮೇಲೆ ಹಡಿಬೇಕಂತ ಹಡಿಯಂಗಿಲ್ಲ.
ಇಲ್ಲ.
ಅವ್ರವ್ರ ಚಟಕ್ಕೆ ಬಡ್ದಾಡ್ಗುಡ್ದಕ್ಕಿಂತ ಘಟ ಹೊರಗೆ ಬೀಳತ್ತೇವು.
ಹೌದೌದು.
ಮಕ್ಕಳ ಮಾಡ್ಬೇಕಂತ ಯಾರು ಮಾಡ್ತಾರನ?
ಹಾ, ಇಲ್ಲ.
ಹಾ ಹಾ ಸುಮಾರವ್ರ ಚಟಕ್ಕೆ ಅವ್ರು ಬಡ್ದಾಡ್ಗುಡ್ದಕ್ಕಿಂತ ಘಟ ಹೊರಗೆ ಬೀಳತ್ತೇವಪ್ಪ.
ಹೌದ್.
ತಮ್ಮ ನಿನಗೊಂದು ಮಾತು ಹೇಳ್ತಾನೆ ಕೇಳು, ಇದು ಸುಳ್ಳನ ಅದನ್ನು ಮಾಡೀನಿ, ಇದು ನನಗತ್ಲೆ ಪುರಾಣಿಕ ಮಾತಾಡ ಅಂದ್ರ ಅಪ್ಪ ದೊಡ್ಡವ.
ಹೌದು. ಹೌದೌದು.
ನೀನು ನಾ ಎಲ್ಲಿ ಆಕಾರ ನೀರ ನೋಡು, ಒಂದು ಆಧಾರ ಹಚ್ಚಿ ಹೆಣ್ಣು ಬೆಳೆಸೇನೆ, ನಿನ್ನ ತ್ಯಾಕಟ್ಟ ಪಾವರ್ ಇಲ್ಲೇನು?
ಹೌದು. ಆಯ್ತಿಲ್ಲ.
ನೀನು ಆಧಾರ ಹಚ್ಚಿ ಬೆಳೆಸ್ಬೇಕು.
ಹೌದು.
ಆಧಾರ ಇಲ್ಲ ಹೇಳ್ತಾನೆ ಯಾರಿಗಿವ.
ಹೆಂಗ್ರಿ?
ಕತ್ತಲೆ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ ಆತನ ಹೇಳೇನಿ.
ಹೌದು.
ಕತ್ತಲೆ ಮೊದಲ ಬೆಳಕು ಹಿಂದಾಗಡೆ ಹಿಂಗ ಆಧಾರ ಕೊಟ್ಟನ್ನೆ.
ಹತ್. ಹೌದೌದು.
ಮೈ ಒಂದು ಬೇರೆ ಹೇಳತ್ತೇನ್ರಿ.
ಹೆಂಗೆ ಹೇಳ್ತಾರ್ರಿ?
ನಮ್ಮ ಪರಮಾತ್ಮನ ಯಾರು ಹಡದಾರು ಓತ್ ಕೇಳ್ತಾನಿವ.
ಹಾ ಹಾ.
ರೊಕ್ಕ ತಗೊಂಡು ಬಂದದ ಏನು ಪುಕ್ಕಟ ಬಂದಿಲ್ಲ ನೀನು ನಾಗಣ ಸುರದಾಗ.
ಹೌದಾ?
ನಿಮ್ಮ ಅಪ್ಪನ ಸುದ್ದಿ ನಾ ಹೇಳಕ್ ಬಂದಿಲ್ಲ, ನಮ್ಮ ಅವನ ಸುದ್ದಿ ಹೇಳಕ್ ಬಂದನ್ನೆ.
ಇಲ್ಲ. ಹೌದು.
ಅವನ ಬದಲು ಕೇಳು, ಹೇಳ್ಕೊತ ಬರ್ತಾನೆ ನಿನಗೆ.
ಹೌದೌದು.
ನಿಮ್ಮ ಅಪ್ಪಂದ ನಾ ಯಾಕೆ ಹೇಳ್ಬೇಕು ಹೊಪ್ಪಿಸ್ಗಣ ಪೀರಿಯೇ?
ಹೌದ್.
ನಿಮ್ಮ ಅಪ್ಪಂದ ಯಾಕೆ ಹೇಳ್ಬೇಕು ನಾನು?
ಹೌದ.
ಆ ನಿನ್ನೆಕಿದ ಸುದ್ದಿ ಇದ ತಗದಿ ತಗದಿ ಇನ್ನೊಂದು ಟೇಜಕ್ಕೆ ತಗದಿ ಲತ್ತಿ ತಿಂದ ಹೋತಿ ನನ್ನ ಕೈಯಾಗ ನೀನು.
ಹೌದ.
ಆಕೆ ಹಾಡ್ಕಿ ಮಾಡ್ಯಾಳು, ಆಕಿದಾಕಿ ರೊಕ್ಕ ತಗೊಂಡು ಹೋಗ್ಯಾಳ. ವಾದ ಮಾಡ್ಲತ್ತಿದಿ ನನ್ನ ಸಂಗಾಟ, ನಂದು ತಗೋ ಹೆಸರ ಆಕಿದ್ಯಾಕ ಆಕಿದ ತೋಳ್ತಕ್ಕದಲ್ಲಿ.
ಹೌದೌದ. ಹತ್.
ಆಕೆ ಏನು ಹಾಡ್ಯಾಳು, ಆಕೆ ಏನು ಕೇಳ್ಯಾಳು, ನಾವಂತೂ ನಿನ್ನ ಸಿರುವಳವಾಡಿಗಿದ್ದೀವು, ನಮಗಂತೂ ಗೊತ್ತಿಲ್ಲ.
ಹತ್. ಹೌದು. ಇಲ್ಲ.
ಮಾ ಆಕಿ ಕೇಳಿದ್ದ ನಾವು ಕೇಳ್ತೀವಿ ಅಂತ ಹೇಳ್ತಿ.
ಹೌದು.
ಶುರುವಾತಿಗೆ ಅದು ನಿನ್ನ ಟೇಜಕ್ಕೆ ನಿಂದ್ರಸೇನೆ.
ಹೌದ.
ಮ ನಿನ್ನೆ ಗಣಪತಿ ಸ್ತೋತ್ರ ಮಾಡಿದಿ, ಮತ್ತೆ ಹಿಂದೆ ಯಾಕೆ ಗಣಪತಿ ಸ್ತೋತ್ರ ಮಾಡಿದ್ ನೀನು?
ಹೌದೌದ.
ಅದನ್ನ ಬಿಟ್ಟು ಬೇರೆ ಮಾಡಬೇಕು.
ಹತ್.
ಇದು ಹೆಂಗಾಲ ಐತಿ ಗೊತ್ತೇನು ತಮ್ಮ?
ಹೆಂಗ್ರಿ?
ಹಾದಿ ದಂಡಿಗೆ ಒಂದು ಹುಡುಗ ಬೈಲು ಕಡಿ ಕೂತಿತ್ತತ್ರಿ ತಮ್ಮ.
ಹಾ ಹಾ.
ಹಾದಿ ದಂಡಿಗೆ ಒಂದು ಹುಡುಗ ಬೈಲು ಕಡಿ ಕೂತಿತ್ತು.
ಹೌದ. ಹೌದು.
ಹೆಂಗ ಮಾಡ್ತಿತ್ತದ?
ಹೆಂಗ್ರಿ?
ಕೆಳಗ ಬೈಲು ಕಡಿನೂ ಮಾಡ್ತಿತ್ತು, ಮ್ಯಾಲ ಕೈಯಾಗ ಸೌಂತಿಕಾಯಿನೂ ತಿತ್ತಿತ್ತು.
ಹೌದು.
ನನ್ನಂತಕ್ಕೆ ಹೆಣ್ಮಕ್ಳು ನಡೆದಿಲ್ಲ ಹಾದಿ ಹಿಡ್ದ ಸಣ್ಣ ಹುಡುಗ ಹೇಳಕಿ, ತಮ್ಮ ಒಂದು ಹಾಕುದ್ರೆ ಮಾಡು, ಒಂದು ತಿನ್ನುದ್ರೆ ಮಾಡು ಅಂತ ನಾ ಹೇಳನೆ.
ಹೌದು. ಹತ್. ಏನತ್ತ? ನಾ ತಿನ್ನೋರ ಮಾಡ. ಹೌದಾ?
ಅವ ಕಣದಾಳ ಲಕ್ಷ್ಮಣಗತ್ಲೆ ಏನಂದ?
ಏನದವ?
ಏನಿ ಅದನ್ನೇನು ಕೇಳ್ತೀನ, ಅದನ್ನ ಹೊಚ್ಕೊಂಡ ತಿನ್ನೋ ಅದನ್ನ ನೋಡು ಅಂದವ.
ಹೌದು, ಅಂತ ಕಂಪ್ನಿ ಇದೆ.
ಮತ್ತು ನೀ ಹೊಚ್ಕೊಂಡ ತಿತ್ತ ನಂದೆ ಅದಕ್ಕೇನ ಸಂಬಂಧ?
ಹೌದ.
ಇನ್ನಟ್ಟು ಅದ್ರೊಳಗೆ ಬಾಯಿ ಹಾಕಿ ನೆಕ್ಕೊಂಡತ್ತಿ ನನಗೇನು ಮಾಡೋದದ?
ಹೌದೌದ.
ಹೇಳತ್ತಿ ನನ್ನ ಮಾತು ಕೇಳು, ನಿನ್ನೆಕಿದ ತೆಗಿಬ್ಯಾಡ.
ಹೌದ್.
ಏನೋ ಇದೊಂದು ಪಾಳೆ ತೆಗದಿ ತೆಗದಿ ಇನ್ನು ಹೊಳ್ಳಿ ನಿನ್ನೆಕಿ ಬಂದಿಳು, ಆಕಿನೂ ಹಂಗ ಮಾಡ್ಯಾಳು ಅಂದಿ ಲಕ್ಷ್ಮಣ.
ಹೌದ.
ಹಿಂದಾಗಡೆ ರೋಕ್ ಬಾಯ್ ಟೋಕ್ ಬ್ಯಾರೆ ಆದಿತ್ತ ದಗದ್ ಹೇಳ್ತನ.
ಹೌದೌದ.
ಎಲ್ಲರ ಸಂಗಟ ವಾದ ಮಾಡೋದು ಬೇರೆ, ನಮ್ಮ ಸಂಗಟ ವಾದ ಮಾಡೋದು ಬೇರೆ.
ಹೌದ್.
ಎದಕ್ಕೆ ಕರ್ಸ್ಯಾರ ಇಲ್ಲಿ ನನ್ನ ವಾದ ಮಾಡ್ಲಕ್ಕ?
ಎದಕ್ರಿ? ಹೌದು.
ಇದು ಮೊದಲು ನಿನ್ನ ಆಗಲಾಗ ಬಿದ್ದೈತಿ, ಇದನ್ನ ಉಣ್ಣ, ಹಿಂದಾಗಡೆ ಮತ್ತೊಂದು ಆಗಲ ನೋಡಕ್ಕೆ.
ಹೌದ್. ಹೌದಾ?